congress ಬಿಜೆಪಿ ನಡುವೆ ನಿಲ್ತಾ ಇಲ್ಲ ram mandir ರಾಜಕೀಯ. cm siddaramaiah ವಿರುದ್ಧ ಮಾಜಿ ಸಚಿವ Araga Jnanendra ಲೇವಡಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಯಾವಾಗ ಏನು ಹೇಳ್ತಾರೋ ಅವರಿಗೆ ಗೊತ್ತಾಗಲ್ಲ. ಸಿದ್ದರಾಮಯ್ಯ ಅವರಿಗೆ ಅಕ್ಕಿ ಮೇಲೆ ಮತ್ತು ಅಕ್ಕನ ಮೇಲೂ ಪ್ರೀತಿ ಇದೆ. ನೋಡಿ, ಅಕ್ಕಿ ಮೇಲೆ ಮತ್ತು ಅಕ್ಕನ ಮೇಲೆ, ಅಕ್ಕ ಅಂದ್ರೆ ಯಾರು ಅರ್ಥ ಮಾಡ್ಕೊಳ್ಳಿ. ಇದು Araga Jnanendra ಅವರ ಲೇವಡಿ ಮಾತುಗಳು ಸಿದ್ದರಾಮಯ್ಯ ವಿರುದ್ಧವಾಗಿ. ಅವ್ರು ಯಾವಾಗ ಏನು ಹೇಳ್ತಾರೋ ಗೊತ್ತಾಗೋದೇ ಇಲ್ಲ. ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ ಮೇಲೆ ಬಹಳ ಪ್ರೀತಿ ಇದೆ ಅವರಿಗೆ. ಹಿಂದೂಗಳ ವಿರೋಧಿ ಆಗ್ತೇನೇನೋ ಅನ್ನುವಂಥ ಭಯ ಕಾಡ್ತಾ ಇದೆ ಅವ್ರಿಗೆ. ರಾಮ ಮಂದಿರಕ್ಕೆ ಹೋಗಲ್ಲ ಅಂತ ಹೇಳಿದವರು ಜನವರಿ 22 ನಂತರ ಹೋಗ್ತೇನೆ ಅಂತಾರೆ. ರಾಮ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳಿ ಶಿವಮೊಗ್ಗದಲ್ಲಿ Araga Jnanendra ಲೇವಡಿಯನ್ನ ಮಾಡಿದ್ದಾರೆ. ಅಂದರೆ ಸಿದ್ದರಾಮಯ್ಯ ಅವರಿಗೆ ಏನು ಹೇಳ್ತಾರೋ ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಅಕ್ಕಿ ಮೇಲೆ ಮತ್ತು ಅಕ್ಕನ ಮೇಲೂ ಪ್ರೀತಿ ಇದೆ ಅಂದರೆ ಹೈಕಮಾಂಡನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಈ ರೀತಿಯಾಗಿ ಮಾತನಾಡ್ತಾರೆ. ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ ಮೇಲೆ ಬಹಳ ಪ್ರೀತಿ ಇದೆ, ಹಾಗಾಗಿ ಅವ್ರಿಗೆ ಭಯ ಕಾಡ್ತಾ ಇದೆ. ಹಿಂದೂಗಳ ವಿರೋಧಿಯಾಗಿ ನಾನು ಮತ್ತೆ ಗುರುಸ್ಕೊಂಡ್ಬಿಡ್ತೀನ, ಬಿಂಬಿಸ್ಕೊಂಡ್ಬಿಡ್ತೀನ, ಆ ಕಾರಣಕ್ಕೋಸ್ಕರ ಹೀಗೆ ಮಾತಾಡ್ತಿದ್ದಾರೆ ಅನ್ನೋದು ಆರಗ ಕಿಡಿಯಾಗಿದೆ.
ಆಸೆ ಒಂದು ಕಡೆ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಯಾವಾಗ ಅಂತ ಯಾರಿಗೂ ಗೊತ್ತಾಗಲ್ಲ. ಅವ್ರಿಗೇನಂದರೆ ಒಂದು ಕಡೆ ಅಕ್ಕಿ ಆಸೆ, ಒಂದು ಕಡೆ ಅಕ್ಕನ ಆಸೆ, ಅಕ್ಕನ ಪ್ರೀತಿ. ಹಾಗಾಗಿ ಅವರ ವೋಟ್ ಬ್ಯಾಂಕ್, ಮುಸ್ಲಿಮರ ವೋಟ್ ಬ್ಯಾಂಕಿನ ಮೇಲೆ ಭಾಳ ದೊಡ್ಡ ಪ್ರೀತಿ ಮತ್ತು ಎಲ್ಲಿ ಹಿಂದೂಗಳಿಗೆ ವಿರೋಧ ಆಗ್ತದೆ ಅನ್ನುವಂಥ ಭಯ. ಹೀಗಾಗಿ ಮೊನ್ನೆ ಮೊನ್ನೆ ಹೇಳಿದ್ದಾರೆ, ನಾನು ಯಾಕೆ ಹೋಗಬೇಕು, ayodhya ನಲ್ಲಿ ರಾಮ ಇರೋದಾ ಇಲ್ಲೆಲ್ಲ ಇಲ್ವಾ ಅಂತೇಳಿ ಹೇಳಿದ ಮನುಷ್ಯ ಈಗ ನಾನು ಇದು ಮುಗಿದ್ರ ಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ರಾಮ ಯಾರನ್ನೂ ಬಿಡೋದಿಲ್ಲ ರೀ, ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಅಲ್ಲಿ ಕರ್ಸ್ಕೊಂತಾನೆ, ಎಲ್ಲರೂ ಹೋಗ್ತಾರೆ. ಈ ದೇಶದ ಸಾಂಸ್ಕೃತಿಕ ಹೃದಯ ಅದು ayodhya. ಆದ್ದರಿಂದ ayodhya ನಲ್ಲಿ ರಾಮನ ಮಂದಿರ ಏನು ನಿರ್ಮಾಣ ಆಗ್ತದೆ, ತ್ಯಾಗದ, ಬಲಿದಾನದ, ಹೋರಾಟದ ಒಂದು ಪ್ರತೀಕ. ಈ ದೇಶದ ಏಕತೆ, ಸಮಗ್ರತೆ, ಹಿಂದೂ ಧರ್ಮದ ಮೌಲ್ಯಗಳ ಒಂದು ಪ್ರತೀಕ ರಾಮ ಹುಟ್ಟಿದಂಥ ಜಾಗದಲ್ಲಿ ayodhya ನಲ್ಲಿ ದೇವಸ್ಥಾನವನ್ನು ಕಟ್ಟುವಂಥದ್ದು. ಮುಸ್ಲಿಂ ದೊರೆ ಬಾಬರ್ನ ಸೇನಾನಿ ಮೀರ್ ಬಾಕಿ 1528ರಲ್ಲಿ ayodhya ಗೆ ಬಂದು ರಾಮನ ಮಂದಿರವನ್ನು ಒಡೆದು ಹಾಕಿ ಡೂಮನ್ನು ಕಟ್ತಾನೆ. ಆಮೇಲೆ ಸಾಕಷ್ಟು ಹೋರಾಟ ನಡೆದಿದೆ. 92ರಲ್ಲಿ ನಾನು ಕೂಡ ಹೋಗಿದ್ದೆ ಇಲ್ಲಿ ತೀರ್ಥಹಳ್ಳಿಯಿಂದ ಭಾಳ ಜನ ನಾವು ಹೋಗಿದ್ವಿ. ಆ ಕಟ್ಟಡ ಬೀಳುವಾಗ ನಾವು ಭಾಳ ಹತ್ತಿರದಲ್ಲಿ ಇದ್ವಿ. ನಮಗೆ ಸಂತೋಷ ಆಗುತ್ತೆ ಇವತ್ತು ನನ್ನ ಜೀವನದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗುವಂಥದ್ದನ್ನ ನೋಡ್ತಾ ಇದ್ದೀನಿ ಅನ್ನುವಂಥದ್ದೇ ಅತ್ಯಂತ ಆನಂದದ ಕ್ಷಣ. ನನಗೇನೆ ಲಕ್ಷ ಲಕ್ಷ ಜನ ಈ ದೇಶದಲ್ಲಿ ಎದುರು ನೋಡ್ತಾ ಇದ್ದಾರೆ. 22ನೇ ತಾರೀಕು ಚೆನ್ನಾಗಾಗಲಿ, ಸಿದ್ದರಾಮಯ್ಯ ಬಿಟ್ಟು ಎಲ್ಲರೂ ಹೋಗಲಿ, ಅಲ್ಲಿ ರಾಮನ ಮಂದಿರಕ್ಕೆ ಹೋಗಿ ಅವ್ರು ಮಾಡಿದ ಪಾಪ ಎಲ್ಲ ತೊಳ್ಕೊಬರ್ಬೇಕು.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಈಗ ಈ ರಾಮ ರಾಜಕೀಯ ಜಟಾಪಟಿ ನಿಲ್ತಾನೆ ಇಲ್ಲ. ಆರಗ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ, ಅಕ್ಕಿ ಮೇಲೆ ಪ್ರೀತಿ, ಅಕ್ಕನ ಮೇಲೆ ಪ್ರೀತಿ ಅಂತಂದ್ರೆ ಹೈಕಮಾಂಡ್ ಮೆಚ್ಚಿಸಲಿಕ್ಕೋಸ್ಕರ ಈ ರೀತಿ ಹೇಳಿಕೆ ನೀಡ್ತಾ ಇದ್ದಾರೆ ಅನ್ನುವಂಥ ಅರ್ಥನ ಹಾಗಾದ್ರೆ?
ಪ್ರಭು, ಪ್ರಮುಖವಾಗಿ ಈಗಾಗಲೇ ಜನವರಿ 22ರಂದು ayodhya ಯಲ್ಲಿ ರಾಮನ ಏನು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ congress ಮೊದಲ ಹಂತದಲ್ಲಿ ಒಂದು ನಿಲುವನ್ನ ಸ್ಪಷ್ಟಪಡಿಸಿತ್ತು. ಆ ಹಂತದಲ್ಲಿ ಅದ್ರ ಸ್ವಲ್ಪ ಸಡಿಲಿಕೆಯನ್ನು ಕೂಡ ಮಾಡಿರುವಂತದ್ದು. ಅದರಲ್ಲೂ ಕೂಡ ಶಿವಮೊಗ್ಗಕ್ಕೆ ಬಂದಂತ ಸಿಎಂ ಸಿದ್ದರಾಮಯ್ಯ ಅವರು ಜನವರಿ 22ರ ನಂತರ ನಾನು ರಾಮ ಮಂದಿರಕ್ಕೆ ಹೋಗ್ತೇನೆ ಅನ್ನೋ ಮಾತನ್ನ ಹೇಳಿದ್ರು. ಈ ವಿಚಾರವಾಗಿ ಬಿಜೆಪಿ ನಾಯಕರು ಸಿಎಂ ವಿರುದ್ಧ ಪ್ರಮುಖವಾಗಿ ವಾಗ್ದಾಳಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಅದರಲ್ಲೂ ಕೂಡ ಮಾಜಿ ಗೃಹ ಸಚಿವ Araga Jnanendra ಅವರು ಶಿವಮೊಗ್ಗದಲ್ಲಿ ವಾಗ್ದಾಳಿಯನ್ನು ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಸಿದ್ದರಾಮಯ್ಯ ಅವರು ಯಾವಾಗ ಏನ್ ಹೇಳ್ತಾರೆ ಅಂತೇಳಿ ಅವರಿಗೆ ಗೊತ್ತು, ಯಾರಿಗೂ ಕೂಡ ಗೊತ್ತಾಗಲ್ಲ. ಅವರಿಗೆ ಅಕ್ಕಿ ಮೇಲೆ ಪ್ರೀತಿ, ಹಾಗೆ ಅಕ್ಕನ ಮೇಲೆ ಆಸೆ, ಆ ರೀತಿಯ ಒಂದು ಮನಸ್ಥಿತಿ ಅವರಲ್ಲಿ ಇದೆ. ಮುಸ್ಲಿಮರ ವೋಟ್ ಬ್ಯಾಂಕ್ ಮೇಲೆ ಬಹಳ ಪ್ರೀತಿ ಇದೆ. ಅದೇ ರೀತಿಯಲ್ಲಿ ಹಿಂದೂಗಳ ವಿರೋಧ ಆಗುತ್ತೆ ಅನ್ನೋ ಭಯ ಕೂಡ ಅವರ ಮೇಲಿದೆ. ಮೊನ್ನೆ ಮೊನ್ನೆವರೆಗೂ ಕೂಡ ನಾವು ಹೋಗಲ್ಲ ಅಂತ ಹೇಳ್ತಾ ಇದ್ರು. ನಾವು ಯಾಕೆ ಹೋಗ್ಬೇಕು, ayodhya ಯಲ್ಲೇ ರಾಮ ಇರೋದಾ, ಇಲ್ಲಿ ಎಲ್ಲೂ ರಾಮ ಇಲ್ವಾ ಅಂತ ಪ್ರಶ್ನೆ ಮಾಡೋ ಕೆಲಸವನ್ನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ರು. ಆದ್ರೆ ಇದೀಗ ಅವರೇ ಹೋಗ್ತೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ ರಾಮ ಯಾರನ್ನೂ ಕೂಡ ಬಿಡೋದಿಲ್ಲ, ಅಲ್ಲಿಗೆ ಕರ್ಸ್ಕೊಳ್ತಾನೆ, ಎಲ್ಲರೂ ಕೂಡ ಅಲ್ಲಿ ಹೋಗ್ಲೇಬೇಕಾಗುತ್ತೆ. ಯಾಕಂದ್ರೆ ayodhya ಈ ದೇಶದ ಸಾಂಸ್ಕೃತಿಕ ಹೃದಯ ಇದ್ದಂತೆ, ತ್ಯಾಗ ಬಲಿದಾನ ಹೋರಾಟದ ಪ್ರತೀಕವಾಗಿ ayodhya ram mandir ಇವತ್ತು ನಿರ್ಮಾಣ ಆಗಿದೆ. ದೇಶದ ಏಕತೆ, ಸಮಗ್ರತೆ ಮತ್ತು ಹಿಂದೂಗಳ ಧರ್ಮದ ಮೌಲ್ಯಗಳ ಪ್ರತೀಕವಾಗಿ ram mandir ಇವತ್ತು ನಿರ್ಮಾಣ ಆಗಿದೆ. ಬಾಬಾ ಸೇನೆಯಿಂದ ಏನು ದಾಳಿಯಿಂದ ram mandir ನಾಶವಾಗಿತ್ತು. 1992ರಲ್ಲಿ ನಾನು ಸೇರಿದಂತೆ ತೀರ್ಥಹಳ್ಳಿಯ ಸಾಕಷ್ಟು ಜನರು ಈ ಕರಸೇವೆಗೆ ಕೂಡ ಹೋಗಿದ್ವಿ. ಹಾಗಾಗಿ ಹೊಸ ram mandir ಈಗ ನಿರ್ಮಾಣ ಆಗ್ತಾ ಇದೆ. ಅಲ್ಲಿಗೆ ಸಿದ್ದರಾಮಯ್ಯ ಬಿಟ್ಟು ಎಲ್ಲರೂ ಕೂಡ ಹೋಗಿ ಬರ್ಲಿ, ಅಲ್ಲಿ ಅವರ ಪಾಪವನ್ನು ತೊಳೆದುಕೊಂಡು ಬರ್ಲಿ ಅಂತೇಳಿ Araga Jnanendra ವಾಗ್ದಾಳಿ ಮಾಡೋ ಕೆಲಸವನ್ನ ಶಿವಮೊಗ್ಗದಲ್ಲಿ ಮಾಡಿರುವಂತದ್ದು ಪ್ರಭು.
Thank you Naveen ಮಾಹಿತಿಗಾಗಿ.